ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ಪ್ರೇಮಿಗಳ ಬಗ್ಗೆ ಒಂದು ಪುಟ್ಟ ಕತೆ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಯಾವ ರೀತಿ ಅಂದರೆ, ನಮ್ಮನ್ನ ಇಷ್ಟಪಡೋರಿಗೆ ನಾವು ಯಾವ ರೀತಿ ಟೈಮ್ ಕೊಡಬೇಕು, ನಾವು ಟೈಮ್ ಕೊಡಲಿಲ್ಲ ಅಂದರೆ ಅವ್ರು ನಮ್ಮಿಂದ ಯಾವ ರೀತಿ ದೂರ ಆಗ್ತಾರೆ ಅಂತ ಒಂದು ಚಿಕ್ಕ ಪುಟ್ಟ ಕತೆ ಹೇಳೋಣ ಅಂತ ನಾನು ನಿಮ್ಮ ಜೊತೆ ಬಂದಿದ್ದೀನಿ. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋ ನೋಡಿ. ಈ ವಿಡಿಯೋ ಇನ್ ಕೇಸ್ ಏನಾದರೂ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ಗಳಿಗೆ ಈ ವಿಡಿಯೋನ ಶೇರ್ ಮಾಡಿ. ಬನ್ನಿ, ಯಾವ ರೀತಿ ಇದೆ ಈ ಪುಟ್ಟ ಕತೆ ಅಂತ ನೋಡ್ಕೊಬಿಡೋಣ. ಅವಳೊಬ್ಬಳು ಹುಚ್ಚು ಪ್ರೇಮಿ. ಅಂದರೆ ಒಂದೂರಲ್ಲಿ ಒಂದು ಹುಡುಗ ಹುಡುಗಿ ಯಾವ ರೀತಿ ಇಷ್ಟಪಡ್ತಾ ಇರ್ತಾರೆ ಅಂತ ಹೇಳ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ. ಅವಳೊಬ್ಬಳು ಹುಚ್ಚು ಪ್ರೇಮಿ. ಇದ್ದಷ್ಟು ಸಮಯ ನನ್ನ ಅಂಟಿಕೊಂಡೇ ಇರುತ್ತಿದ್ದಳು. ಅಂದರೆ ತುಂಬ ಇಷ್ಟಪಡ್ತಾ ಇದ್ಲು ಅವಳು. ಎಷ್ಟು ಅಂದರೆ ಅವನೇ ಅವಳಿಗೆ ಸ್ವಂತ, ಅವ್ನು ಬಿಟ್ಟು ಇರೋಕ್ಕೆ ಆಗಲ್ಲ ಅನ್ನೋಷ್ಟು ಇಷ್ಟಪಡ್ತಾಯಿದ್ಲು. ಆದರೆ ಈ ಹುಡ್ಗಂಗೆ ಏನನ್ನಿಸ್ತಾ ಇತ್ತು ಅಂದರೆ, ಆದರೆ ಇಂದವಳು ನನ್ನ ಜೊತೆಗಿಲ್ಲ. ಕತೆ ಯಾವ ರೀತಿ ಇದೆ ಅಂತ ಕೇಳಿಸ್ಕೊಳ್ಳಿ. ಪುಟ್ಟು ಕತೆ ಆದ್ರೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಆದರೆ ಇಂದವಳು ನನ್ನ ಜೊತೆಗಿಲ್ಲ, ಅದಕ್ಕೂ ಕಾರಣ ನಾನೇ. ಜೊತೆಯಲ್ಲಿ ಅಂಟಿಕೊಂಡೇ ಇರುತ್ತಿದ್ದವಳ ಅತಿಯಾದ ಒಲವು ನನಗೆ ಕಿರಿಕಿರಿ ಎನಿಸುತ್ತಿತ್ತು. ಅದಕ್ಕೆ ಬೇಕೆಂದೇ ಅವಳನ್ನು ದೂರವಿಡಲು ಶುರು ಮಾಡಿದೆ. ಆದರೆ ಅದು ಅವಳ ಹೃದಯವೇ ನಿಂತು ಹೋಗುವಷ್ಟರ ಮಟ್ಟಿಗೆ ತಲುಪುವುದೆಂದು ನಾನೆಂದುಕೊಂಡಿರಲಿಲ್ಲ. ಅವಳು ಹೋಗಿ ಅದೆಷ್ಟೋ ವರ್ಷಗಳೇ ಕಳೆದಿದೆ. ಆದರೆ ನನಗಿನ್ನೂ ಅವಳ ಮರೆಯೋಕೆ ಆಗುತ್ತಿಲ್ಲ. ಅವಳ ಜಾಗಕ್ಕೆ ಇನ್ನೊಬ್ಬಳನ್ನು ಕರೆತರಲು ಕೂಡ ಸಾಧ್ಯವಾಗುತ್ತಿಲ್ಲ. ಅವಳ ಹುಚ್ಚು ಪ್ರೇಮದ ಅರಿವು ಇವಾಗ ನನಗಾಗುತ್ತಿದೆ. ಅವಳು ನನಗೆ ಮತ್ತೆ ಬೇಕೆನಿಸುತ್ತಿದ್ದಾಳೆ. ಆದರೆ ಅದು ಮಾತ್ರ ನಡೆಯದ ಮಾತು. ಇದ್ದಾಗ ಕಡೆಗಣಿಸಿದ ತಪ್ಪಿಗೆ ನಾನಿಂದು ಮರುಗುತ್ತಿದ್ದೇನೆ. ನನ್ನ ಕತೆ ನಿಮ್ಮ ಯಾರಾದರೂ ಬಾಳಲ್ಲಿಯೂ ಆಗದಂತೆ ದಯವಿಟ್ಟು ನೋಡಿಕೊಳ್ಳಿ. ಇದ್ದಾಗ ಪ್ರೀತಿ ಕೊಡಿ, ಸತ್ತ ಮೇಲೆ ಮಣ್ಣು ಹಾಕುವುದು ಇದ್ದೇ ಇದೆ. ನೋಡಿ, ಇದು ಪುಟ್ಟ ಕತೆ ಆದರೆ ಎಷ್ಟು ಅದ್ಭುತವಾಗಿದೆ. ಹುಚ್ಚು ಪ್ರೇಮಿ ಅವಳೊಬ್ಳು. ಈಗ ನಾನೇ ಅಂತ ಅಂದ್ಕೊಳ್ಳಿ, ನಾನೇ ಒಬ್ರನ್ನ ಇಷ್ಟಪಡ್ತಾ ಇದ್ದೀನಿ ಅಂತ ಅಂದ್ಕೊಳ್ಳಿ. ಅವರು ನಮಗೆ ಟೈಮ್ ಕೊಡಬೇಕು, ನಮಗೆ ಫೋನ್ ಮಾಡಬೇಕು, ನಮ್ಮ ಜೊತೆನೇ ಇರಬೇಕು ಅಂತ ತುಂಬ ಅಂದರೆ ತುಂಬ ನಾವು ಅಂದ್ಕೋತೀವಲ್ವ. ಈಗ ನಾವು ಅತಿಯಾಗಿ ಪ್ರೀತಿ ತೋರಿಸಿದ್ರೆ ಅವ್ರಿಗೂ ಕಿರಿಕಿರಿ ಅನಿಸುತ್ತೆ, ಈ ರೀತಿ ದೂರ ಮಾಡ್ಕೋತಾರೆ.
ಯಾರೇ ಆಗಲಿ ನಿಮಗೆ ಅವ್ರು ಎಷ್ಟು ಟೈಮ್ ಕೊಡ್ತಾ ಇದ್ದಾರೋ ನೀವು ಕೂಡ ಅಷ್ಟೇ ಟೈಮ್ ಕೊಡೋಕ್ಕೆ ಟ್ರೈ ಮಾಡಿ. ಯಾಕೆಂದರೆ ಪ್ರೀತಿ ಅನ್ನೋದು ತುಂಬ ಅಮೂಲ್ಯವಾದದ್ದು. ಒಂದು ಸಲ ಕಳ್ಕೊಂಡ್ರೆ ಮತ್ತೆ ಸಿಗಲ್ಲ. ಅವಳು ಎಷ್ಟು ನಿಮ್ಮನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತಿದ್ಲು ಅಲ್ವಾ? ಇವಾಗ ಕಳ್ಕೊಂಡ್ಮೇಲೆ ನಿಮ್ಗೆ ಅವಳ ಬೆಲೆ ಏನು ಅಂತ ಗೊತ್ತಾಗ್ತಿದೆ. ಹುಡುಗನೇ ಆಗಲಿ ಹುಡುಗಿನೇ ಆಗಲಿ, ದಯವಿಟ್ಟು ನಿಮಗೆ ಪ್ರೀತಿ ಕೊಡೋರನ್ನ, ನಿಮಗೆ ಪ್ರೀತಿಸೋರಿಗೆ ನೀವು ಟೈಮ್ ಕೊಡಿ, ಅವರು ಟೈಮ್ ಕೊಡ್ತಾರೆ. ಕಡೆ ತನಕ ಚೆನ್ನಾಗಿರಿ. ಎಷ್ಟೋ ಜನ, ಎಷ್ಟೋ ಸಂಬಂಧಗಳು ಇದೇ ರೀತಿ ಟೈಮ್ ಕೊಡ್ತಾಯಿಲ್ಲ ಅಂತಲೇ ದೂರ ಆಗ್ತಾಯಿದ್ದಾವೆ. ದಯವಿಟ್ಟು ಯಾರೂ ಆ ರೀತಿ ಮಾಡ್ಕೊಳ್ಳೋಕೆ ಹೋಗಬೇಡಿ. ಈ ಪುಟ್ಟ ಕತೆ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೋತೀನಿ. ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ. ಮತ್ತೆ ಹೊಸ ಪುಟ್ಟ ಕಥೆಯೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Thank you for watching my video.